Sir, ಈ ಸಿನಿಮಾದಲ್ಲಿ ಎಲ್ಲ ವಿಷಯಗಳು ನಮ್ಮನ್ನ ತುಂಬಾ ಅಟ್ರಾಕ್ಟ್ ಮಾಡ್ತು. ತುಂಬಾ ಇಷ್ಟವಾದಂಥ ಇನ್ನೊಂದು ಅಂಶ ಏನಂದ್ರೆ, ಮೊನ್ನೆ ಬಿಡುಗಡೆ ಆದಂಥ ಒಂದು ಹಾಡು, ತಂದೆ ಮಗಳ ಸಂಬಂಧವನ್ನ ಹೇಳುವಂಥ ಹಾಡು. ಆ್ಯಂಡ್ ಇವತ್ತು ಬೆಂಗಳೂರಲ್ಲಿ, ನಿಮ್ಮ ಊರಲ್ಲಿ, ನಮ್ಮೂರಲ್ಲಿ, ಕರ್ನಾಟಕದಲ್ಲಿ ಇಂತಹ ದೊಡ್ಡ ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮಕ್ಕೆ ಬಹಳ ಹೆಮ್ಮೆಯಾಗಿ ನೀವು ಅಲ್ಲಿಂದ ಎಂಟ್ರಿ ಕೊಟ್ಟಾಗ ಮೊಬೈಲಲ್ಲಿ ಶೂಟ್ ಮಾಡಿ ನಿಮ್ಮನ್ನ ಚಿಯೋರ್ ಮಾಡ್ತಿದ್ದಂಥ ಒಂದು ಮನಸ್ಸು ಇಲ್ಲಿ ಕೂತಿದೆ ನಿಮ್ಮ ಮಗಳು. ಸೊ ಅವ್ರ ಬಗ್ಗೆ ಏನಾದರೂ ಹೇಳಕ್ಕೆ ಇಷ್ಟಪಡ್ತಾರೆ? And if you want to dedicate two lines of that song to her on this moment, sir. ನೀವು ತುಂಬ ತುಂಬ ಅದೃಷ್ಟ ಮಾಡಿದ್ರ ಸುದೀಪ್ ಸರ್ ಅಂತ ಚಿನ್ನದ ಹೃದಯ ಇರುವಂಥ ತಂದೆನ ಪಡ್ಕೊಳ್ಳೋದಕ್ಕೆ. God bless you, God bless you.
I think every child makes the father more better. I think she made me a better human and a better man.
So sweet sir. ಯಾರ ದೃಷ್ಟಿನೂ ನಿಮ್ಮ ಮೇಲೆ ಬೀಳದೆ ಇರಲಿ. ನಿಮ್ಮ ಈ ಒಂದು ಪ್ರೀತಿ ಅವ್ರ ಮೇಲೆ ಸದಾ ಹೀಗೆ ಇರಲಿ, ಇನ್ನೂ ಜಾಸ್ತಿ ಆಗ್ತಾ ಇರಲಿ ನಿಮ್ಮ ಕನಸುಗಳು.
ಆಯ್ತು, ವಿಷಯಕ್ಕೆ ಬನ್ನಿ. ಯಾಕೆ ಇಮೋಷನ್ ಆಗ್ತಾ ಇದ್ದೀರಾ?
ಯಾರು ಸರ್? ನಾನಾ?
ಜೋರಾಗಿರೋ ಕ್ರೌಡ್ನ ಸೈಲೆಂಟ್ ಮಾಡ್ತಾ ಇದ್ದೀರಾ ನೀವು, ಅಲ್ವಾ ಸರ್?
ನಾನಾ? ಇಲ್ಲ ಸರ್, ಆ ಹಾಡಿಗೆ ಆ ಪವರ್ ಇತ್ತು ಸರ್, ಆ ವಾಯ್ಸ್ಗೆ ಆ ಪವರ್ ಇತ್ತು.
ಇಷ್ಟೊತ್ತು ಮಜಾ ಕೊಟ್ಟು.
ಹಂಗೆ ಹಾಡಿಗೆಲ್ಲರೂ ಸೈಲೆಂಟ್ ಆಗ್ಬಿಟ್ರು ಸರ್.
ಬೆಸ್ಟ್ ಪಾರ್ಟ್ ಇದು ಈ ಪ್ರೋಗ್ರಾಮ್ ಅಲ್ಲಿ, ಅಪ್ಪ ಮಗಳದ್ದು super.
Exactly. Super. And sir, finally.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.